ನಾಳೆ ಚಿಂತೆ ನಮಗೆ ಯಾಕೆ? ಬಿಂದಾಸಾಗಿರ್ಬೇಕು.
Happy birthday to you. 35 ವರ್ಷ ಇವಾಗ ಒಂದು ಆಗಿದೆ.
ಬ್ರದರ್, 28 ಬ್ರದರ್.
ಪ್ರಾಯ. 28?
7 ವರ್ಷ ಜಾಸ್ತಿ ಮಾಡಿರಿ, ಮೊದಲೇ ಹುಡುಗಿ ಸಿಗಲ್ಲ ಈಗಿನ ಕಾಲದಲ್ಲಿ.
ಆಗ್ಲಿ ಆಗ್ಲಿ. ಓಕೆ ಓಕೆ. ದೂರ ಹೋಗ್ಬಾರ್ದು.
ಹಾಯ್ ದೋಸ್ತಲೆ, ಇನಿ ನಮ್ಮ ಫ್ರೆಂಡ್ ಮಂಜನ ಬರ್ತಡೆ ಅಂಚ ಸೆಲೆಬ್ರೇಷನ್ ಪೋಂದುಲ್ಲ.
ಓಲು?
ಟೇಸ್ಟ್ ಬೇಕು, ಟೇಸ್ಟ್ ಬೇಕು.
ವಿಂಟೇಜ್ ಇದಾ?
ಸಾವಿರ.
ಅದೇ, ಓಯ್ ಓಯ್, ಸೆಲೆಬ್ರೇಷನ್ ಕೇಕ್ ಸರಿ ಮೇರುತ್ತೆ. ಚಡ್ಡಿ ಮಾಡ, ಚಡ್ಡಿ ಮಾಡ ಸೆಲೆಬ್ರೇಷನ್ ಮನ್ಪುನ ಜನ.
ಇಲ್ಲಿ ಕೇಕ್ ತಿನ್ನೋದೊಂದೇ ಬರ್ತದ.
ಓಯ್ ಓಯ್, ಎಡ್ಡೆ ಕೇಕ್ ಅಪ್ಲೆ. ಓಯ್, ಲಾಯ್ಕದ. ಓಯ್, ಆವ ಜನ ಸಮ್ಮತಿ, ಜನ ಸಮ್ಮತಿಯ ಎಂಚುಂಡಿ ಪ್ರಶಾಂತ್ ಇದು ಬನ್ನಿ. ಹಾ, ಬೇರೆ ಕೇಕ್ ಗೆತ್ತೇರು ನಮ್ಮ ಸರ್ವೇಶ್ ಏರು. ಅಂಚ ಮಂಜು ವಾಯಿನ ಬಡ್ಡೆ. ಹಾ, ಏತು ವರ್ಷದ? ನಲ್ಪನ 35ನ?
29 ಅಲ್ಲ ಮಂಜ?
32? ಎಷ್ಟು ವರ್ಷ? ಹಾ,
24 ಬ್ರೋ.
20? ಈಗ ಜಸ್ಟ್ ಬಂದಿದ್ದ ಹಂಗಾದ್ರೆ ಅಲ್ಲ? ಏನು ಸ್ಮೈಲ್. 96?
5.
5 5 5. Okay okay okay, ಒಳ್ಳೇದಾಗ್ಲಿ. ಅಂಚ ಪ್ರಶಾಂತ್ ಎರೀನಿ ಬಾರಿ ಒಂಜಿ ಖುಷಿ ಡುಲ್ಲೇರು. ಅದೇ ಪ್ರಶಾಂತ್ ಮೇರೆ ಎಂಕಲ್ಲ ಪೋಯಿನ ಇರು ವಿಡಿಯೋ ತೂದುಪ್ಪ ಐಟಮ್ ಅವ್ರು ತಿಕ್ಕದಿಜೇರು. ಅಂಚ ಈ ವಿಡಿಯೋಡು ಪೋಯಿನ ವಿಡಿಯೋದ ಈ ವಿಡಿಯೋಡು ಸೇರ್ಪಾದ್ ಅರ್ನ ಫುಲ್ ಎಂಟರ್ಟೈನ್ಮೆಂಟ್ ಉಂಡು ತುಲೆ.
ಒಟ್ಟು ಆರೆಗ್ ನಾಚಿ.
ಇಜ್ಜಪ್ಪ ಇಜ್ಜಪ್ಪ, ಅಂಚ ಆಪುಜಮ್ಮ.
ಅಲ್ಲ, ಬರೀಟೆ ಬರ್ತದೆ.
ಬೇಬಿ ಪಾರ್ಟ್ 2 ಬೇರತ.
ಪ್ಯಾಕಿಂಗ್ ಹೆಂಗೆ? ಇಲ್ಲೇ ಇಲ್ಲೇ. ಓಯ್, ಅದೇನೇನು ಬರುತ್ತೆ ಎಲ್ಲ ಕೊಡ್ಬೇಕಾಯ್ತಾ? ಹಾ, ಕೇಕ್ ಒಟ್ಟಿಗೆ ಆ ಮೂಲೆಗೆ ತನ್ನದು ನಮ್ಮ ನಮ್ಮ ಡೈಲಿದ. ಓಯ್, ಅದು ಏನು ಸ್ಪ್ರೇ ಬೊಕ್ಕ ಸ್ಪಾರ್ಕಲ್ ಬೊಕ್ಕ. ಹಾ, ಬೇತೆ?
ಅದ್ನಲ್ಲಿ ಪೂರ ಉಂಟು ಅವು.
ಪುದರ್ ಬರೆಯಾರ? ಪುದರ್ ಏನ ಬರೆಯಾರ? ಮಂಜು, ಮಂಜು ಎಂದ ಮೋನೆ ಬರೀರಿ. ಹಾ. ಓಯ್, ಕರೆಕ್ಟ್ ಒಂದು ಡಿಸ್ಕೌಂಟ್ ಎಲ್ಲ ಹಾಕಿ ಹೇಳಿ. ಈ ವಿಡಿಯೋದಲ್ಲಿ ಬರ್ತಿದ್ದೀರಾ ನೀವು. ಹೊಸ ರೋಡಲ್ಲಿ ನಿಮ್ದು ಫೇಮಸ್. ನಾವು ಹೊಸ ರೋಡ್ ಫೇಮಸ್, ನಾವು ಇಲ್ಲೇ ತಗೊಳ್ಳೋದು. ಅದರಲ್ಲಿ ಫೇಮಸ್ ಫೇಮಸ್ ಏನ್ ಬಂತು?
ಟೇಸ್ಟ್ ಬೇಕು. ಇಲ್ಲಿ ನಾವು ಯಾವಾಗಲೂ ಇಲ್ಲೇ ಕೇಕ್ ತಗೊಳ್ಳೋದು. ಚೆನ್ನಾಗಿದೆ ಕೇಕು. ಏನಂತಾರೆ?
Best price and best quality.
Best price and best quality. ಕಡಿಮೆ ದರಕ್ಕೆ
ಒಳ್ಳೆಯ ಗುಣಮಟ್ಟದ ಉತ್ಪನ್ನ
ದೊರೆಯುತ್ತದೆ.
ಇಲ್ಲಿ ಸಂಪರ್ಕಿಸಿ.
ಓಲು ಓಲು ಹೊಸರೋಡ?
ಹೊಸ ರೋಡು, ಕೆಂಪೇಗೌಡ ಸರ್ಕಲ್.
ಬಲ್ಲೆ ಡಲೆ ಹೋಯ್ಟೆ ತೋವಲ್.
ಅದೇ ಸರ್.
ಓಲಿ ಓಲಿ ಓಲಿ.
ಟೇಸ್ಟ್ ಇದು ಏನಂತ?
ಮುಂದೆ ಟೇಸ್ಟಿ ಬೇಕರಿ ಬಂದು ನಮ್ಮ ಹೊಸ ರೋಡ್ ಜಂಕ್ಷನ್ ಜಂಕ್ಷನ್ ಮನ್ನ ಮಿಡ್ಲೆಡ್ ಉಂಟು.
Light man.
ಹೇರ್.
Baby part 2 miss ಆತಂಡೆ.
ಏ ನೆಟ ತೋಜಿ ಅಂಚಿ ಪೋಯಿಮೆ ಈತಲ.
ಬೇಬಿ ಪಾರ್ಟ್ 2 ಮೇರೆ.
ಏರ್ ಅಣ್ಣ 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 ಮೇರೆ ಆಕ್ಚುಲಿ ಎಂಕುಲು ಮೇನ್ ಮಿಸ್ ಆದಿನ ಪರ್ಸನ್ ಮನ್ನ ಮೇರೆ ಆ ಟ್ರಿಪ್ ಕಾರಣಾಂತರವಾದ ಅರೆಗಂಜಿ ಬರ್ರಾಯ್ಜಿ ಮಲ್ಲೈಜಿ ಇತನ ತಿಕ್ಕೊಂದು ಬೇರೆ ಅಂದ್ ಆಡ್ದಕ್ಕ ಪೋಯಿನ ನೆಟ್ ಬಾರಿ ಒಂಜಿ ಉತ್ತಮ ಮಟ್ಟದ ಒಂಜಿ ಸರ್ ಅರ್ನ ಒಂಜಿ ಒಂದು ನಿಕುಲು ಪ್ರತಿ ವಿಡಿಯೋ ತೂದುಪ್ಪರು ನೀಲಿ ಒಕ್ಕ ಕಪ್ಪು ಅವು ಆರು ಅರ್ನ ಫೇವರೇಟ್ ಅಂದಾರು ಮಾಡು ಗಾಡಿ ಗಾಡಿ ಅರ್ನ ಫೇವರೇಟ್ ಅವು ಡ್ರೆಸ್.
ಯೂನಿಫಾರ್ಮ್.
ಒಂದಾರ್ನ ಯೂನಿಫಾರ್ಮ್ ಇತ್ತಿಲಕ್ಕ ಇಲ್ಲ ಅವತ್ತಿನ ಒಕ್ಕ ಕಂಪಿನ ಒಂಜಿ ಇಂಚ ಉಪ್ಪುಣ ಒಂಜಿ ಡ್ರೆಸ್ ಅಂಚ ಇಲ್ಲ ಅವತ್ತಿನ ಒಕ್ಕ ಅರ್ನ ಒಂದೇ ಫಿಕ್ಸ್ ಅವ ಅರ್ನ. ದೂರ ಹೋಗ್ಬರ್, ದೂರ ಹೋಗ್ಬರ್.
ಬೆಂಕಿ
ಒಂದು ಏ ನಟೆ ಏ ಇಂಚಿನ ಇತ್ತೆ ನಮ್ಮ ಕೇಕ್ ಸೆಲೆಬ್ರೇಷನ್ ಟೈಮ್ ನಮ್ಮ ಸಂಘದ ಮೇನ್ ಅಧ್ಯಕ್ಷರಾಯನಂಚಿನ ಪ್ರಶಾಂತ್.
ಹಲೋ, ಮಲ್ಪೆ.
ಟೋಪಿ ಟೋಪಿ ಪಾಡು ಹೋಗಿ ಆಯ್ತಾ? ಒಂದು ಕಟ್ ಮಾಡ್ಬಿಡು, ಬೊಕ್ಕ ಹೊಡ್ಡ. ಅಲ್ಲ, ಈಗ ಎಷ್ಟನೇ ವರ್ಷದ ಬರ್ಡೇ?
26 ಬ್ರೋ ಈಗ.
ಈಗ 26 ಹಿಡಿದಿದ್ದ?
26 ಯಾವ 26 ಮಂಜ?
ಹಾ.
ಹೋಗ್ಲಿ, 28.
ಆಮೇಲೆ 30?
ಇಲ್ಲ ಇಲ್ಲ ಇಲ್ಲ.
ಅಷ್ಟೇನಾ?
29 ರನ್ನಿಂಗ್.
ರನ್ನಿಂಗಾ?
ಹಾ.
ಫೈನಲ್ ಅದು?
ಫೈನಲ್ ಅದೇ, 29 ರನ್ನಿಂಗ್.
ಹಾ, ಸರಿ ಅಪ್ಪಣ್ಣ, ನನ್ನ ಕೇಕ್ ಕಟ್ ಒಂದ್ ಬುಗ ಬಲೆ ಆಡ.
Cutting cutting.
Happy.
Photo ಒಂಜಿ ರಡ್ಡು ಗೆಪ್ಪು ವಿಕ್ಕಿ. ಒಂದು ನೆತ್ತ ಸ್ಪಾರ್ಕಲ್ ರಡ್ಡು ಫೋಟೋ ಗೆಪ್ಪು.
Birthday to you. Happy birthday to you. Happy birthday to you, Manju. Birthday to you. May the good. ಕೆಟ್ಟ ಇಂಬೆ ಕಂಪ್ಲೀಟ್ ಕೆಟ್ಟ ಇಂಬೆ ಆಮಸರ.
ಹಿರಿಯ
ಲೈಟ್ ಮೀನು ಬಿಡೋಣ ಎಂತ?
ಮ್ಯಾಚ್ ಕೂಡ
ತೋಜ ತೋಜ. ವೀಡಿಯೋ ಪಡದೆ. ಆಯ್ತು ಆಯ್ತು, ಬರ್ಚಿ ಬರ್ಚಿ. ಪಕ್ಕ ನಾಟಕ ಪಡೆ ಎತ್ತಲಕ್ಕ. ಹಾ, ಸೂಪರ್. ಎನ್ನ ಪಟೆ ಪೊರ್ಚಿ ಪಕ್ಕ ನಾಟಕ ಅಲ್ಪ ವಿಡಿಯೋ ಪಟೆ.
Thank you so much.
ಮಣಿದ ಕಾದಲಲ್ಲೇ ಎನ್ನ ತಣಿರು ಪೂರೆ ಬಲ್ಲೆ.
ಕಾಲಿಲ್ಲ ಕಾಣಿವಾನದು ಆಂದಿಯೇ. ಇಲ್ಲ ಇಲ್ಲ, ಏ ಇದ್ದಾರೆ ಇದ್ದಾರೆ ಇದ್ದಾರೆ. ಒಂದು ಕೊರ್ತ ಒಂದು ಕೊರ್ತಾಯಿನ ಒಕ್ಕ. ಬಾರಿ ಬಾರಿ ಅಯನಾಡು ಅವನು ಚೂರಿ ಚೂರಿ ಅವನು ನಿಂತಿದ್ದಿಲ್ಲ. ಬಾಳು ಬಾಳು ಬಾಳು. ಏ, ಇದು ಈ ಕಡೆ ಬನ್ನಿ, ಈ ಕಡೆ.
ಬಲೆ ಬಲೆ.
ಬಲೆ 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 ಬಲೆ.
ಬಲೆ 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 ಮಾರೆ.
ಏನಿದು? ಏನು ಅಲಂಕಾರ! ಬಲೆ ಬಲೆ, ಆಯ್ತು. ಮೋನೆ ಬ್ರೋ ಒಚ್ಚಿಲೆ ಬಲೆ. ಓಯ್, ಆಯ್ತು, ಒಚ್ಚಿಲೆ. ಮೂಲು ದಾಲ ಇತ್ತು. ಒಚ್ಚಿಲೆ ಒಚ್ಚಿಲೆ, ಕಣ್ಣು ಒಚ್ಚಿಲೆ, ಕಣ್ಣು ಒಚ್ಚಿಲೆ. ಬೈದು ನಾಲ್ಕು ಟಿಶ್ಯೂ ಗನ್ ಟಿಶ್ಯೂ. ಒಡ್ಡೆ ಇಂಚು.
ಕಣ್ಣು ಮಾಡು, ಕಣ್ಣು ಮುಚ್ಚಲೆ ಮುಚ್ಚಲೆ ಮುಚ್ಚಲೆ. ಅಡ್ಡಾನ್ ಮಾರ. ಅಂಚು ಇಂತು ಪ್ರಶಾಂತ್ ಸೆಕೆಂಡ್ ಬರ್ಡೇ ಮಂತ್ ಉಡ್ನಿ ಅಡೆಗೆ ಅದೇ. ಹಾ, ಅದು ಬರ್ಡೇ ನಾನು. ಅಲ್ಲ, ಅಡೆಗೆ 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 ಸಮ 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 ಅಡೆಗೆ ಸಮ ಸಮ. ಪಾಪ ಮಾರ, ಓಯ್ ಪಾಪ ಅಂಚಾರ ಬಲ್ಲಿದ್ದನ್. ನಮ ಓಯ್ ನಮ ಮಂದಿರ ನಮ್ಗೆ ಪಿರ ಬರ್ಪುಣ್ಗೆ ಪನ್ಪಿನೆಕ್ ಮೂಲಂಜಿ ಸಾಕ್ಷಾತ್ ಉದಾಹರಣೆ. ಆ? ಏ ನಿಲ್ಲಿ, ನಿಲ್ಲಿ. ಅದೇ ಅಷ್ಟಿಲ್ಲ, ಸಾಕು ಸಾಕು ಸಾಕು. ಹಾ? ಏರ್ ಆಯ್ ಫುಲ್ ಫ್ಯಾಷನ್ ಅದೇ. ಯೋ ಏ ಯಾ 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 ಓಡ ಶೀರ ರಡ್ಡು ಜನ ಅಲ್ಲ ಒರಿಯಗೊರಿ ತೇತೊಂಡೇರು ತೇತೊನ್ನ ಟೈಮ್ ಉಡು ಇತ್ತೆ ರಡ್ಡು ಜನ ಒಟ್ಟು ಸೇರ್ದು ತೆಕ್ಕೊಂದುಲ್ಲೇರು ಮಾರ್ರೆ. ಅದು ಓಯ್ ಸತ್ಯ ಭವಿತ ಗೊತ್ತೇ ಇಜ್ಜಿ ಈ ರಿಟರ್ನ್ ಹಾಕುವಾರಂದು ಅರ್ಧ ಆ ಕನವನ ಸಿಡ್ಲೆ ಎನ್ನುದಿಜೆ ಒಂದು ರಿಟರ್ನ್ ಹೆಂಗ್ ರಿಟರ್ನ್ ಹೆಂಗ್ ಬರ್ಪಿನ ಅಂದು.
ಈ ಜನ ಏರೇ ಗೊತ್ತು.
ಪ್ರಶಾಂತ್ ನೆಕ್ಸ್ಟ್ ಒಂದ್ಲೆ ಓಯ್.
Thank you so much.
ಅಲ್ಲ ಬೇರೆ ಹಾ.
ತುಂಬ ಹೃದಯದ ಧನ್ಯವಾದಗಳು.
ಎಷ್ಟು 35 ವರ್ಷ ಇವಾಗ ಒಂದು ಆಗಿದೆ.
ಬ್ರದರ್, 28 ಬ್ರದರ್.
ಪ್ರಾಯ. 28?
7 ವರ್ಷ ಜಾಸ್ತಿ ಮಾಡಿರಿ, ಮೊದಲೇ
ಆಗ್ಲಿ ಆಗ್ಲಿ. ಓಕೆ ಓಕೆ. ಈ ವರ್ಷದಲ್ಲಿ ಏನು ನಿಮ್ಮ ಸಾಧನೆ ಏನಾದ್ರು ಹೊಸದು?
ಸದ್ಯಕ್ಕೆ ಏನಿಲ್ಲ. ತಿನ್ನೋದು, ಮಲಗೋದು, ಹೇಳೋದು.
ಅಷ್ಟೇನಾ?
ಅಷ್ಟೇ ಜೀವನ.
ಅಷ್ಟೇ ಜೀವನ ಅಲ್ಲ.
ನಾಳೆ ಚಿಂತೆ ನಮಗೆ ಯಾಕೆ?
ಹಾ ಹಾ.
ಬಿಂದಾಸಾಗಿರ್ಬೇಕು.
ಅಷ್ಟೇ.
ನಡಿ.
ಎಸ್.
ದೇವರು ನಿಮಗೆ ಆಯುರ ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಹತ್ರ ಕೇಳ್ಕೊಂಡು.
ಚಪ್ಪಾಳೆ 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 ಚಪ್ಪಾಳೆ.